ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಖಂದಾ ಬಜ್ಜಿ ಮಾಡೀವ್ರಿ. ಇವಕ್ಕ ಕಾಂದಾ ಬಜ್ಜಿನೂ ಅಂತಾರು, ಇತ್ತಾಗ ಉಳ್ಳಾಗಡ್ಡಿ ಬಜ್ಜಿನೂ ಅಂತಾರ್ರಿ. ಮತ್ತು ಇವನ್ನ ಎಳಿ ಎಳಿಯಾಗಿ ಬಿಟ್ರೆ ಚೂರು ಬಜ್ಜಿ ಅಂತಾರ್ರಿ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡಿವ್ರಿ ನಾವು ಈ ರೀತಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದ ನಂತರ ಅಜ್ವಾನ್ ಅದಾವ್ರಿ ಇವು. ಅಜ್ವಾನ್ ಆದಿಂದ ಒಂದು ಸ್ವಲ್ಪ ಸೋಡಾ ಐತ್ರಿ. ನೋಡ್ರಿ, ಈಗ ಇಷ್ಟ ಹಾಕಿವು ನೋಡ್ರಿ. ಸೋಡಾ ಆದಿಂದ ಏನೈತಿ, ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ, ಗಾಂಧಿ ಎಣ್ಣೆ ರೀ. ಎಣ್ಣೆ ಆದ ನಂತರ ಒಂದು ಈಟ ಅರ್ಶಿನ ಪುಡಿ ಹಾಕಿವ್ರಿ. ಭಾಳ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕ್ರಿ ಅಗ್ದಿ. ಅಷ್ಟು ಎಲ್ಲ ಥರ ಹಂಗೆ ಹಾಕಿದ್ದಿಂದ ಈ ರೀತಿ ಬಾರ ಹಾಕಿ ಕೆವತರ್ನ ಅಗ್ದಿ ಒಂದೊಂದು ಎಳಿ ಎಳಿಯಾಗಿ ಅಲ್ಲಿ ಅಷ್ಟು ಆಗುವರೆಗೂ ಕಿವುಚ್ಬೇಕ್ರಿ ಅವತರ್ನ ಈ ರೀತಿ ಕೈಲಿ ಬಾರ ಹಾಕಕ್ಕೆ. ನೋಡ್ರಿ, ಈಗ ನಾವು ಎಷ್ಟು ಚಲೋ ತಂಗೆ ಉಪ್ಪ, ಅಜ್ವಾನ, ಒಂದು ಸ್ವಲ್ಪ ಎಣ್ಣೆ, ಸೋಡಾ, ಅರ್ಶಿನ ಪುಡಿ ಹಾಕಿದ್ದಿಂದ ಈ ರೀತಿ ಕಿವುಸ್ತೀವ್ರಿ, ಒಂದು ಸ್ವಲ್ಪ ನೀರ ಜಾಸ್ತಿ ಬಿಡ್ತೈತ್ರಿ ಅದು ಉಳ್ಳಾಗಡ್ಡಿದು. ನೋಡ್ರಿ, ಈಗ ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಅಗದಿ ಪೂರ್ತಿ ಎಳಿ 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 ಆಗ್ಬೇಕ್ರಿ. ಅಲ್ಲಿವರೆಗೂ ಈ ರೀತಿ ಬಾರ ಹಾಕೊಂಡ ಇದನ್ನ ಮಾಡ್ಬೇಕು ಅವತರನ. ಈಗ ನೋಡ್ರಿ, ಇಷ್ಟೊಂದು ಸ್ವಲ್ಪ ಎಲ್ಲ ಕೈಲೆ ಬಾರ ಕಲಸಿದ್ದಿಂದ ಒಂದು 5 ನಿಮಿಷ ಬಿಟ್ಟು ಬಿಡ್ಬೇಕ್ರಿ ಇದನ್ನ. ನೋಡ್ರಿ, ಈಗ ಒಂದು 5 ನಿಮಿಷ ಬಿಟ್ಟಿಂದ ಏನೈತಿ, ಆ ನಂತರ ಮೆಣಸಿನ್ಕಾಯಿ ಹಾಕಿದೀವ್ರಿ. ಮೆಣಸಿನ್ಕಾಯಿ ಹಾಕಿಂದ ಕಡ್ಲಿ ಹಿಟ್ಟು ಹಾಕಿದೀವ್ರಿ. ಕಡ್ಲಿ ಹಿಟ್ಟ ಹಾಕಿ ಚಲೋ ತಂಗ ಒಂದಿಟ ಹಿಂಗ ಉದುರು ಉದುರು ಮಾಡ್ಕೊಂಡಿಂದ ಏನೈತಿ, ಈಗ ನೋಡ್ರಿ ಇಲ್ಲೇ ಇದು 2 ಚಮಚೆ ಅಕ್ಕಿ ಹಿಟ್ಟೈತ್ರಿ. ನೋಡ್ರಿ, ಈಗ ಅಕ್ಕಿ ಹಿಟ್ಟು ಹಾಕೋದ್ರದಿಂದ ಅಗದಿ ಗರಿ ಗರಿಯಾಗಿ ಬರ್ತಾವ್ರಿ ಇವು ಬಜ್ಜಿ. ನೋಡ್ರಿ, ಈಗ ಚಲೋ ತಂಗ ಫಸ್ಟ್ ಅದೇನ ಎಣ್ಣೆ ಇದನ್ನ ಹಾಕಿ ಇದನ್ನ ಮಾಡಿರ್ತೀವ್ರಲ್ಲ, ಕೈಲಿ ಕಲ್ಸಿರ್ತೀವ್ರಲ್ಲ, ಫಸ್ಟ್ ಅದ್ರ ಒಳಗೆಲ್ಲ ಕೂಡಿಸ್ಕೋಬೇಕ್ರಿ ಇದನ್ನ. ಆ ನಂತರ ಬೇಕಾದ್ರ ಒಂದ್ ಸ್ವಲ್ಪ ಹಾಕುದ್ರಿ, ಅಗ್ದಿ ಹೌದೋ ಅಲ್ಲೋ ನೀರು. ಈಗ ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಇಷ್ಟೇನ್ ಹಾಕೊಂಡಿವ್ ಮುಗಿತ್ರಿ. ಹೊಳ ಮಾಡಿ ಒಂದ್ ಹನಿ ನೀರ್ ಹಾಕಿಲ್ಲ ಇದಕ್ಕ. ಅದಕ್ಕ ಅದು ಏನೈತಿ ಎಲ್ಲ ಕಲಿಸಿ ಅದಕ್ಕ ಒಂದ್ 5 ನಿಮಿಷ ಬಿಟ್ಟಿವಿ ಅಂದ್ರ ಅದು ಇನ್ನ ನೀರ್ ಬಿಡ್ತೈತ್ರಿ. ಅದಕ್ಕ ಸ್ವಲ್ಪ ಇಷ್ಟ ನೀರ್ ಹಾಕೋದಕ್ಕತಿ. ಮತ್ತ್ ಇದಕ್ಕ ಭಾಳಷ್ಟು ಹಿಟ್ಟು ಹಾಕುವಂಗಿಲ್ರಿ. ನೋಡ್ರಿ, ಈಗ ಕಾಂದಾ ಬಜ್ಜಿಗೆ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಇಷ್ಟ ಇರ್ಬೇಕ್ರಿ. ಇದು ಎಲ್ಲ ರೆಡಿ ಆದಿಂದ ಕೊತ್ತಂಬರಿ ಹಾಕಿ ಮತ್ತೊಂದು ಸ್ವಲ್ಪ ಕೈ ಆಡಿಸ್ಬಿಡುದ್ರಿ ಅದನ್ನ. ಇಷ್ಟ ಆತಂದ್ರ ಬಜ್ಜಿ ಹಾಕವ್ರಿ, ಭಾರಿ ಬೆಸ್ಟ್ ಹಾಕವ್ ಬಜ್ಜಿ ಅಂತರು. ನೋಡ್ರಿ, ಈಗ ಇಷ್ಟಾದಿಂದ ಮುಗೀತ್ರಿ ಇವು. ರೆಡಿ ಆಗ್ಯಾವ ಈಗ ಹಿಟ್ಟಂತ್ರು. ಈಗ ಗ್ಯಾಸ್ ಮೇಲೆ ಕಡಾವ್ಗೆ ಎಣ್ಣೆ ಅಂತೂ ಕಾದೈತ್ರಿ. ನೋಡ್ರಿ, ಈಗ ಬಿಡಾಕತ್ತಿದೀವಿ ಇಲ್ಲಿ ಕಾಂದಾ ಬಜ್ಜಿ. ಇಷ್ಟ ಹಿಂಗೆ ಎಳಿ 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 ಕಾಣ್ಬೇಕ್ರಿ ಅವು. ಅದ್ರೊಳಗೆ ಉಳ್ಳಾಗಡ್ಡಿ ಪೂರ್ತಿ ಕೈಲಿ ಹಿಂಗೆ ಎಲ್ಲ ಕಡೆ ಹಿಂಗೆ ಚೂರು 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 ಮಾಡಿದ್ವಿ ಅಂದ್ರೆ ಅವು ಚೂರು ಬಜ್ಜಿ ಆಕಾವ್ರಿ. ನೋಡ್ರಿ, ಈಗ ಇಷ್ಟ ತಗೊಂಡ ಚಲೋ ತಂಗೆ ತಿರುವಿ ಹಾಕೋದ್ರಿ ಇವತ್ರನ. ನೋಡ್ರಿ, ಉಳ್ಳಾಗಡ್ಡಿ ಹೆಂಗೆ ಪೀಸ್ ಕಾಣ್ತಾವ್ರಿ ಅಲ್ಲಿ ಅಲ್ಲಿಗೆ ಅಲ್ಲಿ ಅಲ್ಲಿಗೆ. ಇವ ನೋಡ್ರಿ, ಈಗ ಒಂದ್ಸಲ ಬಿಟ್ಟಿವ್ರಲೆ, ಇದ್ರಷ್ಟನ ಇನ್ನೊಂದ್ಸಲ ಬಿಟ್ಟಿವಿ ಅಂದ್ರೆ ಮುಗೀತ್ರಿ. ಅಷ್ಟಕ್ಕೆ 20-25 ರೂಪಾಯಿ ಕೊಡ್ಬೇಕ್ರಿ ಹೋಟೆಲ್ದಾಗ ತಿನ್ನೋದಕ್ಕೆ. ಇಷ್ಟು ನಾವು ಉಳ್ಳಾಗಡ್ಡಿ ಮನ್ಯಾಗನ ನಾವು ಕಟ್ ಮಾಡ್ಕೊಂಡು ಮಾಡ್ಕೊಂದಿವಿ ಅಂದ್ರೆ ಮನೆ ಮಂದಿ ಎಲ್ಲರೂ ಕೂಡಿ ಸೇರಿ ತಿಂತೀವ್ರಿ. ಅವು ಏನತ್ತಿ ಕೊಂಡು ತಂದದ್ದು ಸ್ವಲ್ಪ ಸ್ವಲ್ಪ ನೀ ಎರಡು ತಿನ್ನ ನಾ ಎರಡು ತಿನ್ನ ಅನ್ನೋಕ್ಕಿಂತಲೂ ಮಾಡ್ಕೋದ್ರಿ. ವಾರಕ್ಕೊಂದ್ಸಲ ತಿನ್ಬೇಕು ಅನ್ನಿಸ್ತಂದ್ರೆ ಈ ರೀತಿ ಮಾಡ್ಕೊಂಡ ತಿನ್ನೋದ್ರಿ. ನೋಡ್ರಿ, ಈಗ ಮತ್ತು ಎರಡನೇ ಸಲನೂ ಬಿಟ್ಟಿವಿ ನೋಡ್ರಿ ಈಗ. ನೋಡ್ರಿ, ಇಷ್ಟ ಆದಿಂದ ತಿರುವಿ ಹಾಕೋತ ಚಲೋ ತಂಗೆ ಬೇಸ್ಕೋತ ಇರುದ್ರಿ ಅವತ್ರನ ಎಣ್ಣೆ ಒಳಗೆ ಕರಿದು. ಈಗಾಗಲೇ Ammana aduge ಚಾನಲ್ದಾಗ ಬಜ್ಜಿಗಳು ಭಾಳ ಥರ ಹಾಕಿವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಹೆಂಗೆ ಇವು ಗರಿ ಗರಿಯಾಗಿ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವ್ರಿ ಇಲ್ಲಿ ನಾವು. ಈಗ ಮಾಡಿದಂಥ ಕಾಂದಾ ಬಜ್ಜಿ ಎಲ್ಲ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ಇಲ್ಲೇ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇದು ಬಜ್ಜಿದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.